ಮತ್ತು ಇನ್ನು ಭಾಳಷ್ಟು ಸಮಯದಲ್ಲಿ ನಮಗೆ ಅವಕಾಶ ಇದ್ದಾಗ ನಾವು ಉಪಯೋಗಿಸ್ಕೊಂಡಿಲ್ಲ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥದ್ದು.
ಅಂದ್ರೆ ಅಪಾತ್ರದಾನ ಮಾಡಿದ್ದೇವೆ.
65ನೇ ವಾರ್ನಲ್ಲಿ ಇನ್ಫ್ಯಾಕ್ಟ್ ನೂರಾರು ಕಿಲೋಮೀಟ್ರ್ ದೂರ ನಮ್ಮ ಆಕ್ಯುಪೈಡ್ ಕಾಶ್ಮೀರ್ ಅಂತೇಳಿ ಅದನ್ನು ವಶಪಡಿಸ್ಕೊಂಡಿದ್ರು. ಅದನ್ನು ಯಾವುದೋ ಕಾರಣಕ್ಕೆ ಗೊತ್ತಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದನ್ನು ವಾಪಸ್ ಕೊಟ್ಟರು. ನೆಕ್ಸ್ಟ್ ಬಾಂಗ್ಲಾದೇಶ್ ವಾರ್ ಆದಾಗ ಒತ್ತಡ, ಆ ಥರ ಇಂಟರ್ನ್ಯಾಷನಲ್ ಪ್ರೆಷರ್ ಆಗೆಲ್ಲ ಇತ್ತು.
ಒತ್ತಡ ಬಂತು, ಆ ರೀತಿಯ ಒತ್ತಡ ಬಂತು.
ಬಾಂಗ್ಲಾದೇಶ್ ವಾರ್ ಆದಾಗ ಅತ್ರಿಯವರು ಹೇಳ್ತಾ ಇದ್ರು 98,000 ಪ್ರಿಸ್ನರ್ಸ್ ವಾರ್ ಇದ್ರು. ಅವರನ್ನ ಇಟ್ಕೊಂಡು we could got a good deal. ಆವಾಗ ಶಿಮ್ಲಾ ಅಗ್ರಿಮೆಂಟಲ್ಲಿ ಏನಾಗಿದ್ದು, ನಿಮ್ಮ ಪ್ರಿಸ್ನರ್ಸನ್ನು ವಾಪಸ್ ಕೊಡಬೇಕಾದ್ರೆ ನಾವು ಕಾಶ್ಮೀರ ಸಾಲ್ವ್ ಮಾಡಬೇಕು ಅಂತ ಕುತ್ಕೋಬೋದಾಯ್ತು, ನಾವು ಮಾಡಲಿಲ್ಲ ಆವಾಗ. ಸೊ ಹೀಗೆ ಅವಕಾಶ ಸಿಕ್ಕದಾಗೆಲ್ಲ ನಾವು ಅವರಿಗೆ ಬುದ್ಧಿ ಕಲಿಸಲಿಲ್ಲ. ಮತ್ತು ಇತ್ತೀಚೆಗೆ ತೊಗೊಂಡ್ರೆ 2001ರ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಗಲಿ ಅಥವಾ 2008 ಮುಂಬೈ ಅಟ್ಯಾಕ್ ಆಗಲಿ, ಇದಾದ ತಕ್ಷಣ ಇವತ್ತೇನು ಮಾಡಿದ್ದೀವಿ, ಅದೇ ಕೆಲಸವನ್ನು ಇಂಡಿಯಾ ಮಾಡಿದರೆ
ಎಸ್, ಅಲ್ಲ, ಈಗ ಭಾಸ್ಕರ್ ರಾವ್ ಅವರು ಕ್ವಶನ್ ರೈಸ್ ಮಾಡಿದ ಹಾಗೆ ಈಗ ನೀವು ಹೇಳ್ತಾ ಇದ್ರಿ ಅಂದ್ರೆ ರಾಜಕೀಯ ಇಚ್ಛಾಶಕ್ತಿ ಎಷ್ಟರ ಮಟ್ಟಿಗೆ ಇಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸಬೇಕಾಗಿದೆ.
ಇರಲಿಲ್ಲ.
ಆದ್ರೆ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತಾ ಆ ಸಿಸ್ಟಮ್ನ?
ಅಲ್ಲ, ನಮ್ಮಲ್ಲಿ ಬಹುಶಃ ಅಲ್ಲ ರಾಜಕೀಯ ಇಚ್ಛಾಶಕ್ತಿ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ I think ನನಗೆ ಅನ್ಸುತ್ತೆ ಇಷ್ಟು ದಿವಸ ಇದು ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಫಸ್ಟ್ ಅವೈಲಬಲ್ ಆಪರ್ಚುನಿಟಿ ಇತ್ತೀಚಿನ ದಿನಗಳಂದರೆ ನನಗನ್ಸುತ್ತೆ ಪಾರ್ಲಿಮೆಂಟ್ ಅಟ್ಯಾಕ್, ಅದಕ್ಕಿಂತ ದೊಡ್ಡದಾದಂಥ ಒಂದು ಇದಿಲ್ಲ. ಆವಾಗ ಅಫ್ಕೋರ್ಸ್ ಏನೋ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದರು, ಆಲ್ಮೋಸ್ಟ್ ಡಿಸೈಡ್ ಮಾಡಿದ್ರು ಮಾಡ್ಬೇಕಂತೇಳಿ. I think there was pressure from US and other countries that ಮಾಡಬೇಡಿ ಅಂತೇಳಿ. ಬಟ್ ಇವತ್ತು ನಾವು we have a prime minister who will resist any kind of pressure. Of course ಈಗ ಇಂಟರ್ನ್ಯಾಷನಲ್ ಸಿಚುಯೇಷನು ಚೇಂಜ್ ಆಗಿದೆ. You have somebody like Trump who will say hi ಉಡಾಯಿಸಿ ಅಂತ ಹೇಳಿ ಹೇಳೋವಂಥ ಅಲ್ಲಿ US president ಇದ್ದಾರೆ. ಹಾಗಾಗಿ ಒಂದು ಪರಿಸ್ಥಿತಿ ಕೂಡ ಆ ರೀತಿ ಬಂದಿದೆ. ಮತ್ತು ನಾವು ಈಗ ಎಷ್ಟು ವರ್ಷ ಅಂತ ನೋಡ್ಕೊಂಡ್ಬರ್ತೀವಿ, 40-50 ವರ್ಷ ಆಯಿತು. ಈಗ ಫೈನಲಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಒಂದು ಕ್ಷಣ ಬಂದಿದೆ.
ಪಾಠ ಅನಿವಾರ್ಯವಾಗಿದೆ.
ಅದಕ್ಕೆ ಸರಿಯಾದಂಥ ನಾಯಕ ನಮ್ಮ ದೇಶದಲ್ಲಿದ್ದಾನೆ. I think this is the right time. If they don't listen to the saner elements, Pakistan will find it difficult to survive. ಈಗ ಅವರ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಅವರಿಗೆ ದಿನ ದಿನಕ್ಕೆ ಏನೋ ಮಾಡೋದಕ್ಕೆ ಹಣ ಇಲ್ಲ, ಅವರೆಲ್ಲ ಬೇಡ್ತಾ ಇದ್ದಾರೆ ಬೇರೆ ಬೇರೆ ದೇಶಗಳಿಂದ.
ಎಸ್, ಭಿಕಾರಿ ದೇಶ ಅಂತ ಕರಿತೇವೆ.
ಇವ ಮೊನ್ನೆ $20 ಬಿಲಿಯನ್ ಅಷ್ಟು ಏನೋ ಸೌದಿ ಅರೇಬಿಯಿಂದ ಕೇಳ್ಕೊಂಬಂದಿದ್ದಾರೆ. IMF ಮುಂದೆ ಅವ್ರದ್ದು ಏನೋ ಭಿಕ್ಷಾಪತ್ರ ಇದೆ ಏನೋ $8 ಬಿಲಿಯನ್ಗೆ. ಈಗ IMFನಲ್ಲಿ India is one of the directors. ಈಗ ಅವರಿಗೆ ಅಲ್ಲಿಂದ ದುಡ್ಡು ಕೊಡೋಕ್ಕೆ ಮೊದಲು we can put all kinds of conditions. ನೀವು ಇದೆಲ್ಲ ಟೆರರ್ ಕ್ಯಾಂಪ್ಸ್ನೆಲ್ಲ ಕ್ಲೋಸ್ ಮಾಡಬೇಕು, ಏನೋ ಅಟ್ಯಾಕ್ ಮಾಡೋದು ಮಾಡಬೇಕು ಅಂತೇಳಿ ಕಂಡೀಷನ್ಸ್ ಹಾಕ್ಲಿಕ್ಕೆ ಬರುತ್ತೆ. ಸೊ ಬರ್ಬಾದಾಗಿರುವಂಥ ದೇಶ ಈ ರೀತಿ ಇನ್ನೂ ತನ್ನ ದಿಮಾಕಿನಿಂದ ಏನೋ ನಮ್ಮ ದೇಶದ ಮೇಲೆ ಮಾಡಿ ಮಾನವೀಯತೆ ಇಲ್ಲದೆ ಇರ್ತಕ್ಕಂಥ ಕೆಲಸ ಮಾಡ್ತಾರೆ.
Can we call it as ignorance?
ಅವಾಗ Ignorance ಅಲ್ಲ, I think ಏನೋ
ಯಾಕಂತ ಹೇಳಿದ್ರೆ ಅವ್ರಿಗೆ ಅವರಲ್ಲಿರೋ ಶಕ್ತಿ ತಾಕತ್ತೇ ಇಲ್ಲ ಅಂತ ಹೇಳಿದ ಮೇಲೂ ಕೂಡ ಇಲ್ಲಿ ಪ್ರಹಾರ ಮಾಡ್ಲಿಕ್ಕೆ ಬರ್ತಾರೆ ಅಂತ
ಅಲ್ಲ, ಅವ್ರಿಗೆ ಅಲ್ಲ,
ನೀವು
ಹೇಳಿದ್ರೆ,
ತಾಕತ್ತಿಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಆದರೂ ಕೂಡ ನಾವು ಇಷ್ಟು ವರ್ಷ ಸಂಯಮದಿಂದ ಇದ್ವಲ್ಲ, ನಮ್ಮ ಸಂಯಮವನ್ನು ಅವ್ರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಮಾಡಲ್ಲ ಇಂಡಿಯಾ ದೇಶ, ನಾವು ಮಾಡಿದ್ರೆ ಆಯ್ತಪ್ಪ, ಏನು ಮಾಡ್ತಾರೆ ಅಂತೇಳಿ
ಇನ್ನೊಂದು
ಯಾಕಂದ್ರೆ ನಾವು ಅಹಿಂಸೋ ಪರಮಧರ್ಮ ಅಂತ ಪಾಲಿಸೋರು.
ಇಲ್ಲ, ಇದು ನೋಡಿ, ಈಗ 3-4 ದಿವಸದ ಮುಂಚೆ ಮುಷರಫದು ಒಂದು ಇಂಟರ್ವ್ಯೂ ಟೆಲಿಕಾಸ್ಟ್ ಆಯಿತು. ನೀವು ಅದನ್ನು ಹಾಕೋದಿದ್ರೆ ನಾನು ಇಲ್ಲಿ ಕೊಡ್ತೇನೆ, ನನ್ನ ಮೊಬೈಲ್ನಲ್ಲಿದೆ. ಅವು ಹೇಳ್ತಾರೆ ಜೈಷೆ ಮೊಹಮ್ಮದ್ ಅದಾಯ್ತಾ, ಲಷ್ಕರ್ ತೊಯ್ಬಾ, ಅವು ಯಾರು ನಮ್ಮ ಬಿನ್ ಲಾಡೆನ್ನು, ಅವರೆಲ್ಲ ನಮ್ಮ ಹೀರೋಸ್, ನಮ್ಮ
ಅಡಗುತ್ತಾಣ. ಹಾ
ಹೀರೋ
ಹೀರೋಸ್ ಅಂತ ಹೇಳ್ತಾರೆ ಅವರು. ನಾವು ಅವ್ರನ್ನ ಅಫ್ಕೋರ್ಸ್ ನಮ್ಮ ಭಾರತದ ಜಾಗ ಏನು ಭಾರತ ಆಕ್ರಮಿಸ್ಕೊಂಡಿದೆ, ಆ ಕಾಶ್ಮೀರವನ್ನು ಬಳಸ್ಕೊಳ್ಳೋದಕ್ಕಾಗಿ ನಮ್ಮ ಹೀರೋಸ್ ಅವರು, ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ. ಇದನ್ನು ಓಪನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅವರು, ಒಪ್ಕೊಂಡಿದ್ದಾರೆ ಅವರು.
ಒಪ್ಕೊಂಡಿದ್ದಾರೆ.
ಅದೇ ಆದರೆ ಅವರು ಆಮೇಲೆ ದಾರಿ ತಪ್ಪಿದ್ರು ಅಂತ ಹೇಳೋ ಮಾತನ್ನು ಕೊನೆಯಲ್ಲಿ ಕನ್ಕ್ಲೂಡ್ ಮಾಡ್ತಾರೆ ಅವರು. ಅಂದರೆ ಈಗ ವ್ಯವಸ್ಥೆಯಲ್ಲಿ ಹೇಗಿದೆ ಅಂತಂದರೆ, ಮುಷರಫ್ ಕಾಲದಲ್ಲಿ ದಾರಿ ತಪ್ಪಿದೆ ಅಂಥೇಳಿ ಅವ್ರಿಗನ್ಸಿದರೆ, ಮುಷರಫ್ ನಂತರದಲ್ಲಿ ಎಷ್ಟು ವರ್ಷಗಳ ಕಾಲ ನಾವು ಇಲ್ಲಿ ಬಂದಿದ್ದೇವೆ.
ಹಾ
ಆಮೇಲೆ ಇಡೀ ಜಗತ್ತು ಶಾಂತಿಯ ಬಗ್ಗೆ ಮಾತಾಡ್ತಾ ಇದ್ದರೆ ಪಾಕಿಸ್ತಾನ ಶಾಂತಿಯ ಬಗ್ಗೆ ಎಂದೂ ಮಾತಾಡಿಲ್ಲ, ಎಂದೂ ಮಾತಾಡಿಲ್ಲ.
ಅದೇ ನಿನ್ನೆ ಮೊನ್ನೆ ಇಮ್ರಾನ್ ಖಾನ್ ಮಾತನಾಡಿರೋ ಒಂದು ತಮಾಷೆ ಮಾತುಗಳು ಮಾತ್ರ ವ್ಯಕ್ತವಾಗಿ.
ನೋಡಿ, ಅಲ್ಲ, ಇಮ್ರಾನ್ ಖಾನ್ದು ಸಮಸ್ಯೆ ಇಲ್ಲ. ಇಮ್ರಾನ್ ಖಾನು ಪಪೆಟ್ಟು ಅಲ್ಲಿಯ ಮಿಲಿಟ್ರಿಯಲ್ಲಿ,
ಅಲ್ಲ, 40 ಜನ ಹೋದಾಗ ಅದ್ರ ಬಗ್ಗೆ ಒಂದೇ ಒಂದು ಸಂತಾಪ ಸೂಚಿಸಲಿಲ್ಲ ಅವನು.
Yes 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 yes.
ಮಿಲಿಟ್ರಿಯಲ್ಲಿ ಅವರು ಪಪೆಟ್, ಅವರು ಮಿಲಿಟ್ರಿ ಕೈನಲ್ಲಿ ಪಾಕಿಸ್ತಾನದಲ್ಲಿ. ಸೊ ಹಾಗಾಗಿ ಇಮ್ರಾನ್ ಖಾನ್ನಿಂದ ಇದಕ್ಕಿಂತದ್ದು ಒಳ್ಳೆ ಸ್ಟೇಟ್ಮೆಂಟನ್ನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ.
ಬೊಂಬೆ ಕೊಡ್ಲಿಕ್ಕೆ ನಾವು ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೇವೆ.
ಅದು ನಿರೀಕ್ಷೆ ಮಾಡೋದೇ ತಪ್ಪಾಗ್ಬಿಡ್ತದೆ.
ಎಸ್, ನಿಮ್ ಜೊತೆ ಮತ್ತೆ ಮಾತನಾಡ್ತೀನಿ ಅತ್ರಿ ಸರ್. ಈಗ ಪಾಕಿಸ್ತಾನದ ಅವರ ಆ ಒಂದು ನರಿಬುದ್ಧಿಯನ್ನ ಗಮನಿಸಿದಾಗ, ರಣಹೇಡಿಗಳ ಆ ಬುದ್ಧಿಯನ್ನ ನೋಡಿದಾಗ, ಇನ್ನು ಪಿಕ್ಚರ್ ಅಭಿ ಬಾಕಿ ಹೇ ಅನ್ನೋ ತರ ಏನಾದ್ರೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ? ನಮ್ಮ ಭಾರತೀಯರು ಇನ್ನೂ ಕೂಡ ಹೌದು ಇಷ್ಟಕ್ಕೆ ಮುಗ್ದಿಲ್ಲ, ಇದು ಸಿಂಪಲ್ ಅಥವಾ ಸ್ಯಾಂಪಲ್ ಡೋಸೇಜ್ ಮಾತ್ರ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ? ಇನ್ನೂ ತುಂಬಾ ಅವ್ರಿಗೆ ಪಾಠ ಕಲಿಸ್ಲಿಕ್ಕಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾ, ಅಥವಾ ನಾವು ಸುಮ್ಮನೆ ಇರುವಂತ ಪರಿಸ್ಥಿತಿ ಇದೆ ಅಂತ ಅನ್ಸತ್ತಾ?
ನಾನು ಕೇಳ್ತಾ ಇದ್ದೀರಾ Raghav?
Yes yes G V Atri sir,
ಹಾ, ಖಂಡಿತವಾಗ್ಲೂ ಪಿಕ್ಚರ್ ಅಭಿ ಬಾಕಿ ನಹೀ ಹೈ.
picture Abhi ಬಾಕಿ ಹೇ. ಹಾ,
ಖತಮ್ ಅವ್ರೆ,
पिक्चर बहुत बाकी है, पिक्चर बाकी नहीं है, पिक्चर बहुत बाकी है।
ಬಹುತ್ ಬಾಕಿ ಹೇ. Okay,
वो सब हम खत्म करेंगे अभी। किसी को इसके ऊपर कोई चिंता करने की जरूरत नहीं है। पिक्चर को हम पूरी खत्म करेंगे अपने तरीके से, अपने समय में, अपने तरीके से। ರಾಘವ್ ಅವರೇ, ಎರಡು ವಿಷಯಗಳು ನಾವು ಸಂಪೂರ್ಣವಾಗಿ ಗಮನದಲ್ಲಿಟ್ಕೊಳ್ಬೇಕು. ಪಾಕಿಸ್ತಾನ ಮತ್ತು ಅಲ್ಲಿಯ ಸೈನ್ಯ ಇವತ್ತು ಬದುಕಿರೋದೇ ಭಾರತ ದೇಶದ ದ್ವೇಷವನ್ನ ಕಾರಿ ಕಾರಿ ಅಂತ ನಾನು ಮೊದಲೇ ನಿಮ್ಗೆ ಹೇಳ್ಬಿಟ್ಟೆ ನಾನು.
yes yes yes.
ಆ ದ್ವೇಷವನ್ನ ತೆಗೆದು ಸ್ನೇಹಮಯಿ ಬುದ್ಧಿಯನ್ನು ತಂದ್ರೆ ಮಾತ್ರ ಪಾಕಿಸ್ತಾನ ಮುಂದುವರಿಯಲಿಕ್ಕೆ ಸಾಧ್ಯ.
Can we expect in this situation?
ಪಾಕಿಸ್ತಾನದಲ್ಲಿ ಕೂಡ 80% ಜನ ಒಳ್ಳೆಯವರಿದ್ದಾರೆ. ಅವ್ರಿಗೂ ತಮ್ಮ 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 ದೇಶದಲ್ಲಿ ಶಾಂತಿಯನ್ನು ತರಬೇಕು ಅನ್ನೋ ಆಸೆ ಇದೆ. ಅಂತ ಜನಗಳು ಇವತ್ತು ಎದ್ದು ನಿಲ್ಲಬೇಕು ಪಾಕಿಸ್ತಾನ ಸರ್ಕಾರದ ವಿರುದ್ಧ ಮತ್ತು ಆರ್ಮಿ ವಿರುದ್ಧ. ಇವತ್ತು ಪಾಕಿಸ್ತಾನ ಆರ್ಮಿ ಕೆಲಸ ಇರೋದೇನು? ಅವರು ತಾವಾಗಿ ತಾವು ಬಂದು ಯುದ್ಧದಲ್ಲಿ ಪ್ರಕ್ರಿಯೆಯಲ್ಲಿ ತೊಡ್ಕೊಳ್ಳುವಂತ ಶಕ್ತಿ ಅವರಲ್ಲಿ ಇಲ್ಲ. ಬರೀ ಭಯೋತ್ಪಾದಕರನ್ನ ಸೃಷ್ಟಿ ಮಾಡೋದ್ರಲ್ಲಿ ಇದ್ದಾರೆ. ಜೊತೆಗೆ ಇನ್ನೂ ಒಂದು ಸುದ್ದಿ ಕೇಳಿ ಬಂದಿದೆ, ಪಾಕಿಸ್ತಾನದ ರಿಟೈರ್ಡ್ ಆರ್ಮಿ ಮತ್ತು ಏರ್ಫೋರ್ಸ್ ನೇವಿ ಪರ್ಸನಲ್ ಇದ್ದಾರಲ್ಲ, ಅವರೆಲ್ಲ ಕೂಡ ಈ ರೀತಿಯ ಒಂದು ಭಯೋತ್ಪಾದನೆ ಕಾರ್ಖಾನೆಯಲ್ಲಿ ರೀಎಂಪ್ಲಾಯ್ಮೆಂಟ್ ತಗೊಂಡು ಇವರಿಗೆಲ್ಲ ಕಲಿಸ್ಕೊಡ್ತಾ ಇದ್ದಾರೆ ಅನ್ನೋ ಸುದ್ದಿ ಕೂಡ ಬಂದಿದೆ.
ಹಾ ಹಾ
ಇದು ಬಹಳ ಆಘಾತಕಾರಿ ಸುದ್ದಿ. ಇದನ್ನ ನಾವು ಎಷ್ಟು ಬೇಗ ಧ್ವಂಸ ಮಾಡ್ತೀವೋ ಅಷ್ಟು ಬೇಗ ಭಾರತ ದೇಶದ ಶಾಂತಿಯನ್ನ ಕಾಪಾಡೋದ್ರಲ್ಲಿ ನಮ್ಗೆ ಒಳ್ಳೇದಾಗತ್ತೆ. ನಮ್ಮ ದೇಶದ ಶಾಂತಿ ಕಾಪಾಡಲಿಕ್ಕೆ ನಾವು ಯಾರನ್ನು ಕೇಳಬೇಕಾಗಿಲ್ಲ.
ಟ್ರೂ.
ಮುಂಚೆ ಕೂಡ ಯಾವ ಯಾವ ರೀತಿಯಾದಂಥ ಒಂದು ಪ್ರಭಾವ ಬೇರೆ ದೇಶಗಳ ಮೇಲೆ ಹಾಕಿದ್ವೋ ಆ ಪ್ರಭಾವ ಇವಾಗ ಹಾಕುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆಂದ್ರೆ ಅಮೆರಿಕಾಗೆ ಅಂದು ಪಾಕಿಸ್ತಾನ ಬೇಕಿತ್ತು, ಆದ್ದರಿಂದ ಅವರು ನಮ್ಗೆ ಹೇಳಿದ್ರು ನೀವು ದಯವಿಟ್ಟು ಅಟ್ಯಾಕ್ ಮಾಡಬೇಡಿ ಅಂತ. ಇಂದು ಅಮೆರಿಕ ದೇಶಕ್ಕೆ ಪಾಕಿಸ್ತಾನ ಬೇಡ, ಯಾಕೆಂದ್ರೆ ಆಫ್ಘಾನಿಸ್ತಾನಲ್ಲಿ ಅವರ ಕೆಲಸ ಮುಗೀತು, ತಮ್ಮ ಸೈನ್ಯವನ್ನು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜ್ಞಾಪಕ ಇರಲಿ, ತಾಲಿಬಾನನ್ನ ಹುಟ್ಟಿ ಹಾಕಿದ್ದೆ ಅಮೆರಿಕ ಆಫ್ಘಾನಿಸ್ತಾನವನ್ನ ಆಕ್ರಮಣ ಮಾಡಿಕೊಂಡಾಗ. ಆದ್ರಿಂದ ಅಂದಿನ ದಿನದ ಅಮೆರಿಕಕ್ಕೂ ಇಂದಿನ ದಿನದ ಅಮೆರಿಕಕ್ಕೂ ಮತ್ತು ಭಾರತಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದಕ್ಕೆ ನಾನು ಹೇಳಿದ್ದು, ಯಾವ ಸಮಯ ಸಂದರ್ಭದಲ್ಲಿ ಏನಾಗಬೇಕು ಅದಾಗತ್ತೆ, ಅದೇ ಚರಿತ್ರೆ. ಇಂದು ಆ ಸಮಯ ಸಂದರ್ಭ ಕೂಡಿ ಬಂದಿದೆ. ಪಾಕಿಸ್ತಾನದಲ್ಲಿ ಇರುವ ಎಲ್ಲ ಈ ತರಬೇತಿ ಶಿಬಿರಗಳನ್ನ ನಾಶ ಮಾಡುವಂತ ಸುಸಮಯ ಇವತ್ತು ಬಂದು ನಮ್ಮ ಮುಂದೆ ನಿಂತಿದೆ. ಇದನ್ನ ನಾವು ಕಳ್ಕೊಳ್ಬಾರ್ದು. ಅದರಲ್ಲಿ ಇತಿಹಾಸವ ಮರುಕಳಿಸಬಾರ್ದು. ಇತಿಹಾಸದಲ್ಲಾದ ಘಟನೆಗಳನ್ನ ಗಮನದಲ್ಲಿಟ್ಟು ಇನ್ನು ಮುಂದೆ ಆ ರೀತಿಯ ತಪ್ಪುಗಳನ್ನ ಮಾಡದೆ ನಮ್ಮ ಶತ್ರು ಎದ್ದು ನಿಲ್ಲದಂತೆ ಮಾಡಬೇಕು. ಯಾವಾಗ ಅವನು ಎದ್ದು ನಿಲ್ಲೋದಿಲ್ಲ? ಒಬ್ಬ ಭಯೋತ್ಪಾದಕನ ಉತ್ಪಾದಿಸಲಿಕ್ಕೆ ಅವನಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂತ ಪರಿಸ್ಥಿತಿ ಉದ್ಭವ ಆದಾಗ ಅವನ ಆರ್ಥಿಕ ಪರಿಸ್ಥಿತಿ ಇವತ್ತು ಹೀನಾಯ ಸ್ಥಿತಿಯಲ್ಲಿದೆ, ಶೋಚನೀಯ ಸ್ಥಿತಿಯಲ್ಲಿದೆ, ದಯಾನೀಯ ಸ್ಥಿತಿಯಲ್ಲಿದೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಅವನಿಗೆ ಒಬ್ಬೊಬ್ಬ ಭಯೋತ್ಪಾದಕನನ್ನ ಉತ್ಪಾದಿಸಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂತ ಸಂದರ್ಭವನ್ನ ನಾವು ಅಲ್ಲಿ ಹುಟ್ಟು ಹಾಕ್ತೀವೋ ಆಗ ಪಾಕಿಸ್ತಾನ ಸಂಪೂರ್ಣವಾಗಿ ಶರಣಾಗತಿಯನ್ನು ಒಪ್ಕೊಂಡು ಮಂಡಿ ಊರಿ ನಮ್ಮ ಮುಂದೆ ಬಂದು ನಿಂತ್ಕೊಳ್ಳುತ್ತೆ.
Okay okay Atri ಸಾಹೇಬ್ರೆ, ಗೊತ್ತಾಯ್ತು, ಅರ್ಥ ಆಯ್ತು. ಈಗ ಬಾಹ್ಯ ಶತ್ರುಗಳ ಬಗ್ಗೆ ನಾವು ಮಾತನಾಡ್ತಾ ಇದೀವಿ. ಬಾಹ್ಯ ಶತ್ರುಗಳನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಥವಾ ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಇನ್ನು ಪಿಕ್ಚರ್ ಅಭಿ ಬೋತ್ ಬಾಕಿ ಅನ್ನೋದನ್ನ ನೋಡ್ತಾ ಇದೀವಿ. ಆದ್ರೆ ಒಳಗಿರುವಂತ ಭಯೋತ್ಪಾದಕರನ್ನ ಮತ್ತು ಪಾಕ್ ಬೆಂಬಲಿತ ಹುಳುಗಳನ್ನ ಯಾವ ರೀತಿ ನಿರ್ನಾಮ ಮಾಡಬಹುದು? ಕ್ವಿಕ್ ಆಗಿ ಲಾಸ್ಟ್ ಕಮೆಂಟ್ ಪ್ಲೀಸ್.
ಖಂಡಿತವಾಗ್ಲೂ ಆಂತರಿಕವಾಗಿ ರಕ್ತಸ್ರಾವ ಆಗುತ್ತಲ್ಲ, ಅದು ಮಹಾ ಭಯಂಕರ. ಅದು ಈ ಆಂತರಿಕ ರಕ್ತಸ್ರಾವವನ್ನು ನಿಲ್ಲಿಸಲೇಬೇಕು. ಅದಕ್ಕೇನು ಸೂತ್ರ? 130 ಕೋಟಿ ಭಾರತೀಯರು ಕೂಡ ಎಲ್ಲರೂ ಸೈನಿಕರಂತೆ ವರ್ತಿಸಬೇಕು. ಎಲ್ಲೆಲ್ಲಿ ಇವರಿಗೆ ಒಂದು ದೇಶದ್ರೋಹಿ ಕಾರ್ಯಕ್ರಮ ಬರುತ್ತೆ, ತಮ್ಮ ಹತ್ತಿರದ ಆರಕ್ಷಕ ಠಾಣೆಗೆ ಹೋಗಿ ಅವರ ವಿರುದ್ಧ ದೇಶದ್ರೋಹದ ಒಂದು ದೂರನ್ನ ಸಲ್ಲಿಸಬೇಕು.
ಜೊತೆ ಜೊತೆಗೆ ನಮ್ಮ ಆರ್ಮಿ ಕಮಾಂಡರ್ ಹೇಳಿದಂಗೆ ಎಲ್ಲೆಲ್ಲಿ ದೇಶದ ವಿರುದ್ಧ ಕೈಯಲ್ಲಿ ಆಯುಧ ಶಸ್ತ್ರವನ್ನು ಎತ್ತುತ್ತಾರೋ ಅವರನ್ನೆಲ್ಲ ಅಲ್ಲೇ ಧ್ವಂಸ ಮಾಡಬೇಕು. ಒಳಗಿನ ರಕ್ತಸ್ರಾವವನ್ನು ನಿಲ್ಲಿಸಿದಾಗ ಮಾತ್ರ ನಮ್ಮ ದೇಹ ನಿರೋಧಕ ಶಕ್ತಿ ಬೆಳೆಯುತ್ತೆ.
Yes,
ಅಂದ್ರೆ ಅರ್ಥ ಭಾರತ ದೇಶದಲ್ಲಿ ಶಾಂತಿ ನೆಲೆ ಊರುತ್ತೆ ಮತ್ತು ಸುಭಿಕ್ಷತೆ ಬರುತ್ತೆ. ಆದ್ರಿಂದ ಈ ಡಬಲ್ ಪ್ರಾಂಗ್ಡ್ ಅಟ್ಯಾಕ್ ನಾವು ಮಾಡಬೇಕು. ಒಂದು, ಪ್ರತಿಯೊಬ್ಬ ಪ್ರಜೆ ಕೂಡ ದೇಶ ಪ್ರೇಮವನ್ನು ತೋರಬೇಕು, ಪ್ರತಿಯೊಬ್ಬ ಪ್ರಜೆ ಕೂಡ ಸೈನಿಕನಾಗಬೇಕು. ಎಲ್ಲೆಲ್ಲಿ ಈ ದೇಶದ್ರೋಹದ ಘಟನೆಗಳು ನಡೆಯುತ್ತೋ ಸಂದೇಹ ಬಂದರೂ ಕೂಡ ಆರಕ್ಷಕ ಠಾಣೆಗಳಿಗೆ ಹೋಗಿ ದೂರನ್ನು ಸಲ್ಲಿಸಬೇಕು.
got it sir,
ಯಾವುದೇ ರೀತಿಯ ಹೆದರಿಕೆ ತಾರತಮ್ಯ ಬೇಡ. ಯಾವುದೇ ಜಾತಿ ಧರ್ಮ ಮತದಿಂದ ದೇಶದ್ರೋಹಿ ಆಗೋದಿಲ್ಲ.
thank you.
ದೇಶದ್ರೋಹಿಯ ಒಂದು ಆಲೋಚನೆಗಳೇ ಬೇರೆ ಇರುತ್ತೆ. ಆದ್ರಿಂದ ಜಾತಿ ಮತ ಧರ್ಮವನ್ನು ನೋಡದೆ ಈ ದೇಶದ್ರೋಹದ ಕೆಲಸದಲ್ಲಿ ಯಾರೇ ತೊಡಗಿರಲಿ ಅವರ ವಿರುದ್ಧವಾದ ಒಂದು ದೂರನ್ನು ಸಲ್ಲಿಸೋದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಆದ್ಯ ಕರ್ತವ್ಯ ಅಂತ ನಾನು ನಂಬ್ಕೊಂಡಿದ್ದೀನಿ.
Yes yes, absolutely absolutely you are right. Thank you very much Atri sir for joining us. ನಿಜಕ್ಕೂ ಅವರು ಆಡಿದಂಥ ಮಾತುಗಳನ್ನ ಕೇಳ್ತಾ ಇದ್ರೆ ಹೌದು, ನಾವು ಹಾಗಿರ್ಬೇಕಾಗತ್ತೆ, ಪ್ರತಿಯೊಬ್ಬ ಭಾರತೀಯ ಸೈನಿಕನಂತೆ ವರ್ತಿಸಬೇಕು ಅಂತ. ಆದ್ರೆ ವಾಸ್ತವದಲ್ಲಿ ನಾವು ಎಷ್ಟು ಹಿಂದೆ ಇದ್ದೇವೆ. ಇಂತಹ ಒಂದು ಮನೋಧೋರಣೆಗೆ ಬರಬೇಕಾದ್ರೆ ಏನ್ ಮಾಡ್ಬೇಕಾಗತ್ತೆ? ನಮ್ಮೊಳಗಿರುವಂಥ ಭಯೋತ್ಪಾದನೆಯನ್ನ, ಭಯೋತ್ಪಾದಕರನ್ನ ಹೇಗೆ ಹತ್ತಿಕ್ಕೋದು? ಎಸ್ ವೀಕ್ಷಕರೇ, ಎಲ್ರಿಗೂ ಕೂಡ ಶಾಂತಿ ನೆಮ್ಮದಿ ಬೇಕು ಅಂತ ಅಪೇಕ್ಷೆ ಪಡ್ತೇವೆ. ಆದ್ರೆ ಶಾಂತಿ ನೆಮ್ಮದಿ ಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಏನ್ ಪ್ರಯತ್ನ ಮಾಡ್ತಾ ಇದ್ದೀವಿ, what are the responsibilities, ಅದರ ಬಗ್ಗೆ ಇರುವಂಥ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋದ್ರೆ ವಾಸ್ತವತೆ ಏನು ಅನ್ನೋದು ಗೊತ್ತಾಗತ್ತೆ. ಹೊರಗಿನ ರಾಷ್ಟ್ರ, ಹೊರಗಿನ ಭಯೋತ್ಪಾದನೆಯನ್ನ ನಾವು ಹೇಗೆ ಮೆಟ್ಟಿ ನಿಲ್ಬೇಕು, ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು, ಆ ಸರ್ಕಾರ ಸರಿ ಇಲ್ಲ, ಈ ಪ್ರಧಾನಿ ಸರಿ ಇಲ್ಲ ಅಂತೆಲ್ಲ ಮಾತನಾಡ್ತೇವೆ. ಆದರೆ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಇಂತಹ ಸಂದರ್ಭದಲ್ಲಿ ಅಥವಾ ದೇಶಾಭಿಮಾನ ಅಂತ ಬರಬೇಕು ಅಂತ ಹೇಳಿದ್ರೆ ಯಾವ ಅಂಶಗಳನ್ನ ರೂಢಿಸ್ಕೊಳ್ಬೇಕು ಅಂತ ಬಯಸ್ತೀರಿ ಭಾಸ್ಕರ?
ಇಲ್ಲಿ ನಾವು ಒಂದೆರಡು ಪಾಯಿಂಟನ್ನು ನಾವು ಕ್ಲಿಯರ್ ಮಾಡಬೇಕು.
ಹಾ,
ನೋಡಿ, ಕೆಲವು ವರ್ಷಗಳ ಹಿಂದೆ, ದಶಕಗಳ ಹಿಂದೆ ಅಂತ ಇಟ್ಕೊಳ್ಳಿ ನೀವು, ಮುಲಾಯಂ ಸಿಂಗ್ ಯಾದವ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದರು. ಇವರು ಇವತ್ತು ಹೇಳ್ತಿದ್ದಾರೆ modi ಮತ್ತೊಮ್ಮೆ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ಹೇಳಿ.
ಹೌದು,
ಅವತ್ತು ಅವ್ರು ಹೇಳಿದ್ದೇನು ಅಂದರೆ, ಪಾಕಿಸ್ತಾನ ಆರ್ಥಿಕವಾಗಿ ಬಿಕ್ಕಟ್ಟಲ್ಲಿದೆ, ಅವರಿಗೆ ಭಾರತ ಸರ್ಕಾರ 10,000 ಕೋಟಿ, ಅಂದರೆ ಅವತ್ತಿನ ಲೆಕ್ಕದಲ್ಲಿ 10,000 ಕೋಟಿ, ಇವತ್ತದು ಲಕ್ಷಾಂತರ ಕೋಟಿ ಆಗುತ್ತೆ, ಅದನ್ನು ಕೊಡಬೇಕು ಅಂತ ಹೇಳೋ ಮಾತನ್ನು ಅವರಲ್ಲಿ ಹೇಳಿದ್ದನ್ನು ಇತಿಹಾಸ ದಾಖಲಿಸಿದೆ.
ಓಕೆ.
ಅದನ್ನು ಯಾಕೆ ಪಾಕಿಸ್ತಾನಕ್ಕೆ ನೆರವಾಗಬೇಕು ಅಂತ ಹೇಳಿ ಅನ್ನಿಸ್ತದೆ ಅಂದರೆ, ಪಾಕಿಸ್ತಾನಕ್ಕೆ ನಾವು ನೆರವು ಆದರೆ ಉತ್ತರ ಪ್ರದೇಶದಲ್ಲಿರೋ ಮುಸ್ಲಿಂ ಓಟು ನನಗೆ ಬರ್ತದೆ ಅಂತ.
ಅವನ ಲೆಕ್ಕಾಚಾರ
ಸಿ, ಇದು ಈಗ ಅಫ್ಜಲ್ ಗುರುಗೆ
ಅಂದ್ರೆ ನಿಜ, this a very dangerous strategy.
ಅಲ್ಲ. ಆ 10,000 ಕೋಟಿ ಕೊಟ್ಟರೆ ಅದು ಮಿಲಿಟರಿ ಅವ್ರು ತೊಗೊಂಡ್ಬಿಡ್ಬೋದಪ್ಪ.
ಹೌದು ಅಲ್ಲ, ಅದೇ ಅಂದರೆ
ಪಾಕಿಸ್ತಾನಿಗಳಿಗೆ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಗೆ ಹೋಗಂಗೆ ಮಾಡಬೇಕು, ಆವಾಗ ಪ್ರಯೋಜನ ಆಗುತ್ತೆ ಅಷ್ಟೇ.
ಮಾಡಬೇಕು ಅಲ್ವಾ, ಇದು ಒಂದೇದು. ಆಮೇಲೆ ಆರ್ಥಿಕ ಸಂಕಷ್ಟ ಈ ದೇಶದಲ್ಲಿ ಇದೆ ಬೇಕಾದಷ್ಟು, ನಮ್ಮಲ್ಲೇ ಬೇಕಾದಷ್ಟು, ಎರಡು ಹೊತ್ತಿನ ಊಟಕ್ಕೆ ಗತಿ ಇಲ್ಲದೆ ಇರೋರು ಅಂತ ಬೇಕಾದಷ್ಟು ಜನ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವರು ಹೀಗೆ ಕಣ್ಣೆತ್ತಿ ನೋಡಿದರೆ ಅಲ್ಲಿರೋ ಬಡತನ ಅವ್ರ ಕಣ್ಣಿಗೆ ರಾಚಲೇಬೇಕು. ಆದರೆ ಅವರಿಗೆ ಪಾಕಿಸ್ತಾನದ ಬಡತನ ಕಾಣ್ತದೆ, ದೇಶದ ಬಡತನ ಕಾಣಲಿಲ್ಲ.
ಬಡತನ ಕಾಣಲ್ಲ,
ಇದ್ರ ಹಿಂದಿರೋದೇನು ರಾಜಕೀಯ ಓಟುಗಳಿಕೆ ತಂತ್ರ.
ಓಟು.
ಸೊ ಇದರೊಳಗೆ JNUದಲ್ಲಿ ಅಲ್ಲಿ ನಿಂತುಕೊಂಡು ಭಾರತವನ್ನು ತುಕಡ ತುಕಡ ಮಾಡ್ತೀವಿ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದವರಿಗೆ ಸಪೋರ್ಟ್ ಮಾಡಿ ರಾಹುಲ್ ಗಾಂಧಿಯವರು ಅಲ್ಲಿ ಹೋಗಿ ನಿಲ್ತಾರೆ.
ಅಲ್ಲಿ ಪ್ರತ್ಯಕ್ಷ ಸಾಕ್ಷಿ ಆಗ್ತಾರೆ.
ಅವು ಇವರು ನಾಳೆ ಪ್ರೈಮ್ ಮಿನಿಸ್ಟರ್ ಆಗ್ಲಿಕ್ಕೆ ಹೊರಟಿರೋರು. ಅಂದರೆ ನಮ್ಮ ದೇಶದಲ್ಲಿ ಏನು ನಡೀತಾ ಇದೆ ಇದು? ಅಂದರೆ ದೇಶದ ನೀವು ಇಂಟಿಗ್ರಿಟಿ, ಸಾರ್ವಭೌಮತ್ವ, ಮತ್ತೊಂದು ಮುಗಿದೊಂದು ಇತ್ಯಾದಿಗಳ ಬಗ್ಗೆ ಎಲ್ಲ ಮಾತಾಡ್ತೀವಿ ನಾವು.
ಅಥೆಂಟಿಸಿಟಿ.
ಆದರೆ ನಮ್ಮ ರಾಜಕಾರಣ ಅದನ್ನು ನೋಡೋ ರೀತಿಯೇ ಬೇರೆ. ಇಲ್ಲಿ ಓಟು ಗಳಿಕೆಗೆ ಯಾವ್ಯಾವ ಮಾರ್ಗಗಳಿದ್ದಾವೆ, ಯಾವ್ಯಾವ ಒಳಮಾರ್ಗಗಳಿದ್ದಾವೆ, ಇಂಥದ್ದನ್ನು ನೋಡೋವಂಥ ಪ್ರವೃತ್ತಿಯನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ.
ಎಸ್, ಇದೊಂಥರ ಅಸಹಾಯಕ ಸ್ಥಿತಿಯಲ್ಲಿ ನಾವಿದ್ದೇವೆ.
ನನಗೆ ಹಾಗನ್ಸಲ್ಲ.
ಹಾಂ,
ಇವತ್ತು ನಮ್ಮ ಸೇನೆ ಮಾಡಿರೋ ಕೆಲಸ ಇದೆಯಲ್ಲ, ಅದು ನಮ್ಮ ಅಸಹಾಯಕತೆ ಅಂತ ತೆಗೆದಾಕ್ಬಿಟ್ಟಿದೆ.
ಅಲ್ಲ ಅದು ಓಕೆ, ಅಫ್ಕೋರ್ಸ್ ಅದು ಹ್ಯಾಟ್ಸ್ ಆಫ್.
ಆದರೆ ಇವತ್ತು ನಾನು modi ಯ ವಿಚಾರದಲ್ಲಿ ಬೇಕಾದಷ್ಟು ರಿಸರ್ವೇಷನ್ ಇದೆ, ಬೇಕಾದಷ್ಟು ಅವರ ಪಾಲಿಸಿಗಳ ವಿಚಾರದಲ್ಲಿ ನಮ್ಮದು ವಿರೋಧ ಇದೆ.
ಹಾಂ
ಆದರೆ ಪಾಕಿಸ್ತಾನದವರಿಗೆ ದೊಂದಿಗೆ ಇವತ್ತು ಅವ್ರು ನಡೆಸ್ತಾ ಇರೋ ರೀತಿ ಇದೆಯಲ್ಲ, ಅದು ಭಾರತ ಎಂದೋ ಮಾಡಬೇಕಾಗಿದ್ದ ಕೆಲಸ ಅನ್ನಿಸ್ತದೆ ನನಗೆ.
ಹಾಂ, yes yes, got it. Thank you very much Ramakrishna Upadhyay ಅವರು. Last word.
ನೋಡಿ, 47ರಿಂದ ಪಾಕಿಸ್ತಾನ ಕೆಲವೊಂದು ಕಾರ್ಡ್ಗಳನ್ನು ಉಪಯೋಗಿಸ್ಕೊಂಡ್ಬಂದಿದೆ.
ಹಾಂ,
ಒಂದು ಕಾಶ್ಮೀರ್ ಕಾರ್ಡು, ಇನ್ನೊಂದು ಅಮೇರಿಕಾ ಕಾರ್ಡು, ಇನ್ನೊಂದು ಚೈನಾ card, ಇನ್ನೊಂದು ಸೌದಿ ಅರೇಬಿಯಾ ಕಾರ್ಡು, ಇನ್ನೊಂದು ಮುಸ್ಲಿಂ card, ಇನ್ನೊಂದು ನ್ಯೂಕ್ಲಿಯರ್ ಕಾರ್ಡು.
China, Israel card
ಈ ಥರ ಎಲ್ಲ ಕಾರ್ಡ್ಗಳನ್ನ ಇಟ್ಕೊಂಡು ಆಟ ಆಡ್ತಾನೇ ಆಟ ಅಲ್ಲ, ಅದೇ ಹೇಳಿದ್ದು ನಾವು.
ಪಾಕಿಸ್ತಾನ ಸಪೋರ್ಟ್ ಇತ್ತಲ್ಲ, ಇದು ಅಮೆರಿಕನೂ ಸಪೋರ್ಟ್ ಇತ್ತಲ್ಲ, 7th ಫ್ಲೀಟ್ ಕಳಿಸಿತ್ತು ಬಾಂಗ್ಲಾ ವಾರ್ ಟೈಮ್ನಲ್ಲಿ.
before that
so ಹೀಗೆ ಒಂದೊಂದೇ ಕಾರ್ಡ್ಗಳನ್ನು ಇಟ್ಕೊಂಡು ನಮ್ಮನ್ನು ಹೆದರ್ಸ್ಕೊಂಡು ಬಂದಿದ್ರು ಅವರು.
play ಮಾಡ್ತಾರೆ.
ಆದರೆ ಒಂದೊಂದೇ ಆಯುಧಗಳೆಲ್ಲ ಕಳಚ್ಕೊಂಡು ಬಂದಿದೆ, ಒಂದೊಂದಾಗಿ ಬರ್ತಾ ಇದೆ.
ಎಸ್
ಈಗ ನೋಡಿ, ಮುಸ್ಲಿಂ ಕಾರ್ಡನ್ನ ಆಟ ಆಡ್ತಾ ಇದ್ರು ಅವರು ಭಾಳಷ್ಟು ವರ್ಷ. ನಾವೇ ಮುಸ್ಲಿಂ ದೇಶದಲ್ಲಿ. ಆದರೆ ಈಗ ಮೊನ್ನೆ OIC, organisation of Islamic ಏನೋ ಕೋಆಪರೇಷನ್ ಅನ್ನೋ ಸಂಸ್ಥೆ, 155 ಮುಸ್ಲಿಂ ಕಂಟ್ರೀಸ್ ಇರ್ತಕ್ಕಂಥದ್ದು, ಮುಸ್ಲಿಂ ಡಾಮಿನೇಟೆಡ್ ಕಂಟ್ರೀಸ್, ಅವರು ಭಾರತಕ್ಕೆ first time they've invited.
S,
Sushma Swaraj ಹೋಗಿ ಅಲ್ಲೊಂದು ಭಾಷಣ ಮಾಡೋರಿದ್ದಾರೆ. ಸೊ ಅಲ್ಲಿ ಕಲಿತಾ ಇದೆ. ಆಮೇಲೆ ಅಮೇರಿಕಾ ಕಾರ್ಡ್ ಇಟ್ಕೊಂಡಿದ್ರು. ಅಮೇರಿಕಕ್ಕೇನು ಅವರಿಗೆ ಅಫ್ಘಾನಿಸ್ತಾನದ ಇರೋರ್ಗೂ ಬೇಕಾಗಿತ್ತು ಅವರಿಗೆ, ಈಗ ಅವ್ರಿಗೆ ಬೇಕಾಗಿಲ್ಲ, ಅದು ಹೋಗ್ತಾ ಇದೆ.
ಓಕೆ, ಎಲ್ಲರಿಗೂ ಅವರವರ ಸ್ವಾರ್ಥ ಸಾಧಿಸಬೇಕಾಗಿದೆ.
ಚೈನಾಗೆ ಏನಾಗಬಿತ್ತು, ಅವರಿಗೆ ಈಗ ಆಕ್ಯುಪೈ ಮಾಡ್ಕೊಂಬಿಟ್ಟಿದ್ದಾರೆ.
Correct.
ಅವರಿಗೆ ಏನೋ ಸಾಕಷ್ಟು ORB ಏನೋ ಇದರಲ್ಲಿ ಸಾಕಷ್ಟು ಫಂಡ್ಸ್ ಕೊಟ್ಟಿದ್ದಾರೆ. ಸುಮಾರು $20 ಬಿಲಿಯನ್ ಈಗಾಗಲೇ ಇನ್ವೆಸ್ಟ್ ಮಾಡಿದ್ದಾರೆ, ಸುಮಾರು $50 ಬಿಲಿಯನ್ ಮಾಡೋರಿದ್ದಾರೆ. ಸೊ ಅವರಿಗೆ ಎಕನಾಮಿಕ್ ಇಂಟ್ರೆಸ್ಟ್ ಬಂದಿದೆ. ಹಾಗಾಗಿ ಅವರು ಪಾಕಿಸ್ತಾನಕ್ಕೆ ನೀವು ಯುದ್ಧ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಈಗಾಗಲೇ ಬರ್ಬಾದಾಗಿರೋ ಕಂಟ್ರಿ, ಇನ್ನು ಅವ್ರೇನು ವಾಪಸ್ ಕೊಡೋ ಸಾಧ್ಯತೆ ಇಲ್ಲ.
Okay okay okay, yes,
ಹಾಗಾಗಿ ಇದೆಲ್ಲ ಒಂದೊಂದೇ ಕಳಚ್ಕೊಂಡು ಬಂದಿರುವಂಥ ಈ ಒಂದು ಕರೆಕ್ಟ್ ಟೈಮ್ನಲ್ಲಿ ನಾವು you have to ensure that the whole this infrastructure ಏನು create ಮಾಡಿದ್ದಾರೆ ಅದನ್ನು complete demolish ಮಾಡೋದು.
okay okay okay, got it, got it, absolutely you are right Ramakrishna Upadhyay ಅವರೇ. ಹಾಗೆಯೇ ಭಾಸ್ಕರ್ ಅವರೇ, ಎಷ್ಟೊತ್ತು ಟಾಪ್ ಸ್ಟೋರಿ ಭಾಗಿಯಾದ್ರಿ, ಧನ್ಯವಾದ. ವೀಕ್ಷಕರೇ, ಕಣ್ಣಿಗೆ ಕಾಣುವ ಶತ್ರುಗಳನ್ನ ನಾವು ಹೊಡೆದುರುಳಿಸಬಹುದು, ಆದರೆ ಕಣ್ಣಿಗೆ ಕಾಣದೆ ಇವರು ಶತ್ರುಗಳ ಮಿತ್ರಗಳ ಮಿತ್ರರ ಅನ್ನುವ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರಲ್ಲ, ನಮ್ಮ ರಾಜಕಾರಣಿಗಳ ನಿಲುವು ಕೂಡ ಬದಲಾದ್ರೆ, ಅಲ್ಲಿ ಸ್ಟ್ರಿಕ್ಟ್ ಆಕ್ಷನ್ಸ್ ಬಂದ್ರೆ, ಅಲ್ಲಿ ದೇಶ ಪ್ರೇಮ ಬಂದ್ರೆ ಮೋಸ್ಟ್ಲಿ ನಾವು ಒಗ್ಗಟ್ಟಾಗಿ ಇರಬಹುದು ಅಂತ ಅನ್ಸುತ್ತೆ. ಎಲ್ಲವನ್ನೂ ಕೂಡ ನೋಡಿದಿರಿ. ಎಸ್, ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಸೂಕ್ಷ್ಮತೆಯನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ top story ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ರಾಘವ ಸೂರ್ಯ. ನಮಸ್ಕಾರ.